ಶ್ರಮಿಕ ವರ್ಗದವರನ್ನು ಅಭಿನಂದಿಸಿ ಗೌರವಿಸುವ ಮೂಲಕ ಅರ್ಥಪೂರ್ಣ ಹುಟ್ಟುಹಬ್ಬ ಆಚರಣೆ. ಪೌರ ಕಾರ್ಮಿಕರು ಮತ್ತು ಶ್ರಮಿಕ ವರ್ಗದವರನ್ನು ಸನ್ಮಾನಿಸಿ ಗೌರವಿಸುವ ಮೂಲಕ ನನ್ನ ಮೂವತ್ಮೂರನೇ ಹುಟ್ಟುಹಬ್ಬದ ದಿನವನ್ನು ವಿಶಿಷ್ಟವಾಗಿ ಆಚರಣೆ ಮಾಡಿಕೊಳ್ಳುತ್ತಿದ್ದೇನೆ ಎಂದು ಪಟ್ಟಣದ ಸಹವರ್ತಿ ಮದಾರಿಯ ಗುರುಗಳಾದ ಅಫ್ಸರ್ ಮುನವರ್ ಅಲಿ ಶಾ ಖಾದ್ರಿ ತಿಳಿಸಿದರು. ಭಾನುವಾರ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಸಿಎಂ ರಸ್ತೆಯಲ್ಲಿರುವ ಕೃಷ್ಣ ಮಂದಿರದಲ್ಲಿ ನಡೆಯುವ ಕಾರ್ಯಕ್ರಮವನ್ನು ಸಾನ್ನಿಧ್ಯವನ್ನು ದಾವಣಗೆರೆ ಗುರುಲಿಂಗ ಜಂಗಮ ಮಠದ ನಟರಾಜ ಸ್ವಾಮಿಗಳು ವಹಿಸಲಿದ್ದು, ಶಾಸಕ ಡಿ ರವಿಶಂಕರ್ ಹಾಗೂ ವಿಶ್ವನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಲಯನ್ ಶಿವರಾಜ್ ಮತ್ತಿತರರು ಭಾಗವಹಿಸಲಿದ್ದಾರೆ ಎಂದರು. ಕಾರ್ಮಿಕರು, ಶ್ರಮಿಕರು ಹಾಗೂ ಇನ್ನಿತರ ಕಾಯಕ ಜೀವಿಗಳು ಸೇರಿದಂತೆ ಸಮಾಜದ ವಿವಿಧ ವರ್ಗದ ಮುನ್ನೂರ ಐವತ್ತು ಮಂದಿಯನ್ನು ಸನ್ಮಾನಿಸಿ ಗೌರವಿಸಲಿದ್ದು, ಅತ್ಯಂತ ಅರ್ಥಪೂರ್ಣವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ಮಾಹಿತಿ ನೀಡಿದರು.
ಮೂವತ್ತ ಮೂರನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೇನೆ. ಸೊ ಇದಕ್ಕೆ ಸಹಾರ ಕೊಟ್ಟು, ಸಹಕಾರ ಕೊಟ್ಟು, ಬೆಂಬಲ ಕೊಟ್ಟು ತುಂಬ ಜನಗಳು, ಫಾಲೋವರ್ಸ್ಗಳು ಎಲ್ಲರೂ ಸೇರಿ ಒಂದು ಅದ್ಧೂರಿಯಾಗಿ ನನ್ನ ಹಟ್ಟ ಹುಟ್ಟುಹಬ್ಬನ ಆಚರಿಸ್ತಿದ್ದಾರೆ. ಸೊ ಇದರ ಮಧ್ಯದಲ್ಲಿ ಒಂದು ಮಾತು ನನ್ನ ಮೈಂಡಲ್ಲಿ ಬರುತ್ತೆ. ಏನಂತ ಹೇಳಿದ್ರೆ, ಪ್ರತಿಯೊಂದು ವೇದಿಕೆಯಲ್ಲೂ ಪ್ರತಿಯೊಬ್ಬ ಗಣ್ಯರನ್ನ ಕರೆದು ಸನ್ಮಾನ ಮಾಡ್ತಾರೆ ಅದರಲ್ಲಿ. ಬಟ್ ಏನು ಡಿ ಗ್ರೂಪ್ ಜನ ಇದ್ದಾರೆ, ಅದರಲ್ಲಿ ಕಸ ಗುಡಿಸೋರಾಗಿರ್ಬೋದು, ಹಾಸ್ಪಿಟ್ಲಲ್ ಅವರು ಆಗಿರ್ಬೋದು, ಕಾಲೇಜ್ಗಳೆಲ್ಲ ಕೆಲಸ ಮಾಡುವಂಥ ಪಿವನ್ಗಳಾಗಿರ್ಬೋದು, ಈ ಡಿ ಗ್ರೂಪ್ ಜನ ಏನಿದ್ದಾರೆ ಇವರು ಪ್ರತಿಯೊಂದು ಫಂಕ್ಷನಲ್ಲಿ ಇರ್ತಾರೆ. ಬಟ್ ಆ ಫಂಕ್ಷನ್ ಶುರು ಆಗೋಕ್ಕಿಂತ ಮುಂಚೆ ಬರ್ತಾರೆ, ಫಂಕ್ಷನ್ ಎಂಡ್ ಆದಮೇಲೆ ಅವ್ರ ಕೆಲಸ ಮುಗಿಸ್ಬಿಟ್ಟು ಹೋಗ್ತಾರೆ. ಯಾರು ಕೂಡ ಇವ್ರನ್ನ ಒಂದು ವೇದಿಕೆ ಮೇಲೆ ಕರೆಯೋದಾಗಲಿ, ಒಂದು ಸನ್ಮಾನ ಮಾಡೋದಾಗಲಿ, ಅವ್ರಿಗೆ ಒಂದು ಸಮಾಧಾನ ಹೇಳೋದಾಗಲಿ ಮಾಡೋದಿಲ್ಲ. ಸೊ ನನ್ನ ಅಭಿಪ್ರಾಯ, ನನ್ನ ಆಸೆ ಏನಿದೆ ಅಂತ ಹೇಳಿದ್ರೆ, ಇಂಥ ನೊಂದ ಜನಗಳಿಗೆ, ಇಂಥ ಶ್ರಮಪಟ್ಟಂಥ ಜನಗಳಿಗೆ ಒಂದು ವೇದಿಕೆ ಮೇಲೆ ಕರೆದು ಅವರಿಗೆ ಒಂದು ಸಂವಾದವನ್ನು ಹೇಳಿ ಅವರ ಜೊತೆಯಲ್ಲಿ ನಾವು ಸೇರಿ ಅವ್ರಿಗೊಂದು ಸನ್ಮಾನ ಮಾಡಬೇಕು ಅನ್ನುವಂಥ ಒಂದು ನನ್ನ ಉದ್ದೇಶವಾಗಿದೆ. ಸೊ ಆ ಕಾರಣಕ್ಕೆ ನಮ್ಮ ಹಿಂದೂ ಜಾನಪದ ಪರಿಷತ್ ಅವ್ರ ಜೊತೆ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದಾಗ ಅವರು ತುಂಬ ಒಳ್ಳೆ ಮಾತಿದು, ತುಂಬ ಒಳ್ಳೆ ಕೆಲಸ ನೀವು ಮಾಡಿ, ನಮ್ಮ ಸಹಕಾರ ಇದೆ ಅಂತ ಹೇಳಿದರು. ಸೊ ಅದೇ ರೀತಿ ನನ್ನ ಆಸ್ಥಾನ ಫೈಜಾನ ಖಾದಿಯವರೆಲ್ಲ ಸೇರಿಕೊಂಡು ಇದನ್ನು ಮಾಡ್ತಾಯಿದ್ದೀವಿ, ತುಂಬ ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ. ಸೊ ಎಲ್ಲರೂ ಹೇಳಿರೋ ಹಾಗೆ ಜನಗಳು ಕೃಷ್ಣ ಮಂದಿರಕ್ಕೆ ಭಾನುವಾರ ಮಧ್ಯಾಹ್ನ ಹನ್ನೆರಡುವರೆ ಹನ್ನೆರಡು ಗಂಟೆ ತನಕ ಬಂದು ಪ್ರೋಗ್ರಾಮ್ಗೆ ಸೇರಿಕೊಂಡು ಪ್ರೋಗ್ರಾಮ್ನ ಯಶಸ್ವಿಯಾಗಿ ಮಾಡಬೇಕಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀವಿ. ನಾಳೆ. ನಾಳೆ ಇದರಲ್ಲಿ ಮುಖ್ಯ ಆ, ಅತಿಥಿಯಾಗಿ ಒಂದು ಆಶಾ ಆಶೀರ್ವಾದ ಮಾಡೋಕ್ಕೋಸ್ಕರ ಎಲ್ಲರಿಗೂ ನಟರಾಜ ಸ್ವಾಮೀಜಿಗಳು, ಗೌಡಗೆರೆ ಮಠದವರು, ಜಂಗಮದೇವರ ಮಠದವರು ಕೂಡ ಆ, ಬರ್ತಾ ಇದ್ದಾರೆ. ನಿನ್ನೆ ಹೋಗಿ ಅವ್ರನ್ನ ಮೀಟ್ ಮಾಡಿ ನಾನು ಕರೆದ್ಬಿಟ್ಟು ಬಂದಿದ್ದೇನೆ. ಈ ನಮ್ಮ ಪ್ರೋಗ್ರಾಮ್ ಆರಕ್ಷತೆ ಏನಿದೆ ಅಕ್ಷ ಅದನ್ನು ನಮ್ಮ ಆಮ್, ಶಾಸಕರಾದ ಡಾಕ್ಟರ್ ರವಿಶಂಕರ್ ಅವರು ಬಂದು ಆ, ನಿರ್ವಹಿಸಲಿದ್ದಾರೆ. ಸೊ ತುಂಬ ಒಂದು ಒಳ್ಳೆ ಮಟ್ಟದಲ್ಲಿ ಈ ಪ್ರೋಗ್ರಾಮ್ನ ನಾವು ಮಾಡೋದಕ್ಕೆ ಇಷ್ಟಪಟ್ಟಿದ್ದೀವಿ, ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಹತ್ರ ಅದನ್ನು ನಾನು ಕೇಳ್ಕೊತಾ ಇದ್ದೀನಿ, ಎಲ್ಲರೂ ಬಂದು ಈ ಪ್ರೋಗ್ರಾಮ್ನ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.